ಭೀಮಾ ನದಿ ಅಬ್ಬರಕ್ಕೆ ಯಾದಗಿರಿ ಜನ ತತ್ತರಿಸಿ ಹೋಗ್ತಾ ಇದ್ದಾರೆ. ಪ್ರವಾಹ ನಗರದ ಜನರಿಗೆ ನೀರಿನ ಹಾಹಾಕಾರ ಶುರುವಾಗಿದೆ. ನೀರನ್ನ ಪೂರೈಕೆ ಮಾಡುವ ಜಾಕ್ವೆಲ್ ಜಲಾವೃತ ಆಗಿದೆ. ಭೀಮಾ ನದಿ ಅಬ್ಬರಕ್ಕೆ ಯಾದಗಿರಿ ಜನ ತತ್ತರಿಸಿ ಹೋಗಿದ್ದಾರೆ. ಪ್ರವಾಹ ನಗರದ ಜನರಿಗೆ ನೀರಿನ ಹಾಹಾಕಾರ. ನೀರು ಪೂರೈಕೆ ಮಾಡುವ ಜಾಕ್ವೆಲ್ ಜಲಾವೃತ ಆಗಿದೆ. ಜಾಕ್ವೆಲ್ಗೆ ಜಲಾಘಾತ, ನೀರು ಪೂರೈಕೆ ಬಂದಾಗಿದೆ. ವಿದ್ಯುತ್ ಟಿಸಿ, ವಿದ್ಯುತ್ ಕಂಬಗಳು ಎಲ್ಲವೂ ಕೂಡ ಜಲಾವೃತ ಆಗಿದ್ದಾವೆ. ನಗರಸಭೆ ಅಧ್ಯಕ್ಷ ಲಲಿತಾ ಅನಪೂರ್ ಭೇಟಿ ಕೊಟ್ಟಿದ್ದಾರೆ. ಟ್ಯಾಂಕರ್ ನೀರು ಪೂರೈಕೆ ಮಾಡ್ತೇವೆ ಅಂತ ಅಧ್ಯಕ್ಷರು ಈ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಜಲಾವೃತ ಆಗಿದೆ ಮತ್ತು ಜನರಿಗೆ ಎಷ್ಟರ ಮಟ್ಟಿಗೆ ಸಮಸ್ಯೆಯನ್ನ ತಂದೊಡ್ಡಿದೆ ಅಂತ ಹೇಳಿ. ಜಾಕ್ವೆಲ್ ಅಂದ್ರೆ ನೀರು ಪೂರೈಕೆ ಮಾಡುವ ಜಾಕ್ವೆಲ್ ಜಲಾವೃತ ಆಗಿರುವಂತ ದೃಶ್ಯ ಇದು. ಜಾಕ್ವೆಲ್ಗೆ ಜಲಾಘಾತ, ನೀರು ಪೂರೈಕೆ ಬಂದಾಗಿದೆ. ವಿದ್ಯುತ್ ಟಿಸಿ, ವಿದ್ಯುತ್ ಕಂಬಗಳು ಎಲ್ಲವೂ ಕೂಡ ಜಲಾವೃತ ಆಗಿ ಹೋಗಿದೆ. ನಗರಸಭೆ ಅಧ್ಯಕ್ಷ ಲಲಿತಾ ಅನಪೂರ್ ಭೇಟಿ ಕೊಟ್ಟಿದ್ದಾರೆ. ಟ್ಯಾಂಕರ್ ನೀರು ಪೂರೈಕೆ ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಲಲಿತಾ ಅನಪೂರ್ ಅವರು ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ರಿಪೋರ್ಟರ್ ನಾಗಪ್ಪ ಮಾಲಿ ಪಾಟೀಲ್ ಅಲ್ಲಿನ ಪರಿಸ್ಥಿತಿ ಕುರಿತಂತೆ ಒಂದು ವಾಕ್ಥ್ರೂ ನಡೆಸಿದ್ದಾರೆ. ಅಲ್ಲಿನ ಪರಿಸ್ಥಿತಿಯ ಬಗ್ಗೆ ವಿವರಿಸಿದ್ದಾರೆ. ನೋಡೋಣ ಬನ್ನಿ.
ಭೀಮಾ ನದಿಯ ಅಬ್ಬರಕ್ಕೆ ಭೀಮಾ ನದಿ ತೀರದ ಜನರು ಕಂಗಾಲಾಗಿದ್ದಾರೆ. ಅದೇ ರೀತಿಯಾಗಿ ಭೀಮಾ ನದಿಗೆ 4 ಲಕ್ಷಕ್ಕೂ ಅಧಿಕ ನೀರು ಹರಿಬಿಟ್ಟ ಪರಿಣಾಮವಾಗಿ ಈಗ ಭೀಮಾ ನದಿ ತೀರದ ಗ್ರಾಮಸ್ಥರು ಆತಂಕಕ್ಕೆ ಒಳಗಾಗಿದ್ದಾರೆ. ಅದೇ ರೀತಿಯಾಗಿ ಖುದ್ದು ನಾವು ದೃಶ್ಯಗಳನ್ನು ಕೂಡ ತೋರಿಸುವಂಥ ಕೆಲಸ ಮಾಡ್ತಾ ಇದ್ವಿ. ಯಾದಗಿರಿ ನಗರದ ಹೊರಭಾಗದ ಭೀಮಾ ನದಿಯ ಸೇತುವೆ ಮೇಲ್ಭಾಗದಲ್ಲಿದ್ವಿ. ದೃಶ್ಯಗಳನ್ನು ಕೂಡ ನೋಡಬಹುದು. ಮಹಾರಾಷ್ಟ್ರದ ಉಜನಿ ಜಲಾಶಯ, ಅದೇ ರೀತಿಯಾಗಿ ಕಲಬುರಗಿ ಜಿಲ್ಲೆಯ ಕಾಗಿಣಾ ನದಿಯಿಂದ ಭೀಮಾ ನದಿಗೆ ಹೆಚ್ಚಿನ ಪ್ರಮಾಣದ ನೀರು ಹರಿಬಿಟ್ಟ ಪರಿಣಾಮವಾಗಿ ಭೀಮಾ ನದಿಗೆ ನೀರಿನ ಒಳಹರಿವು ಹೆಚ್ಚಾಗಿದೆ. ಭೀಮಾ ನದಿ ಉಕ್ಕೇರಿತಾ ಇದೆ ರಭಸವಾಗಿ. ಅಲ್ಲಿ ನಾವು ದೃಶ್ಯಗಳನ್ನು ತೋರಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಮೀನುಗಾರರು ಅಪಾಯದ ನಡುವೆ ಮೀನು ಹಿಡಿಯುವಂಥ ಹುಚ್ಚು ಸಾಹಸವನ್ನು ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈಗ ಭೀಮಾ ನದಿ ಪ್ರವಾಹದಿಂದ ಯಾದಗಿರಿ ನಗರದ ನಿವಾಸಿಗಳಿಗೆ ಜಲಕಂಟಕ ಎದುರಾಗಿದೆ. ಯಾಕಂತಂದ್ರೆ ಭೀಮಾ ನದಿ ನೀರಿನಿಂದ ರೈತರು ಭೀಮಾ ನದಿ ನೀರು ಯಾದಗಿರಿ ಜಿಲ್ಲೆಯ ಜನರ ನೀರಿನ ದಾಹವನ್ನು ತಣಿಸ್ತಾ ಇತ್ತು. ಆದರೆ ಇದೇ ಭೀಮಾ ನದಿ ನೀರು ಪ್ರವಾಹದಿಂದ ಯಾದಗಿರಿ ನಗರದ ಜನರಿಗೆ ಕುಡಿಯಲು ಕೂಡ ನೀರು ಕೂಡ ಸಿಗದಂತಾಗಿದೆ. ದೃಶ್ಯಗಳನ್ನು ನೋಡಬಹುದು. ಭೀಮಾ ನದಿ ಪ್ರವಾಹದಿಂದ ಭೀಮಾ ನದಿಗೆ ಹೆಚ್ಚು ನೀರು ಹರಿಬಿಟ್ಟ ಪರಿಣಾಮವಾಗಿ ನದಿ ತೀರದಲ್ಲಿ ಏನು ಯಾದಗಿರಿ ನಗರಕ್ಕೆ ಪೂರೈಕೆ ಮಾಡುವ ಜಾಕ್ವೆಲ್ ಇದೆ, ಆ ಜಾಕ್ವೆಲ್ ಸಂಪೂರ್ಣವಾಗಿ ಭೀಮಾ ನದಿ ಪ್ರವಾಹಕ್ಕೆ ಜಲಾವೃತವಾಗಿದೆ. ಹೀಗಾಗಿ ಪರಿಣಾಮವಾಗಿ ಯಾದಗಿರಿ ನಗರದ 31 ವಾರ್ಡ್ಗಳಿಗೆ ನೀರು ಪೂರೈಕೆ ಕೂಡ ಮಾಡಲು ಸಾಧ್ಯವಾಗಿಲ್ಲ. ಖುದ್ದು ನಗರಸಭೆ ಅಧ್ಯಕ್ಷರ ಅಂತ ಲಲಿತಾ ಅನ್ಪುರ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಏನಾಯ್ತು ಕೇಳೋಣ. ಮೇಡಮ್ ಅವರೇ, ಸುಮಾರು 5 ವರ್ಷದ ನಂತರ ಇಷ್ಟು ಫ್ಲಡ್ ಬಂದು ತಾವು ಜಾಕ್ವೆಲ್ ನೀವೇನು ನೀರು ಪೂರೈಕೆ ಮಾಡೋಕ್ಕೂ ಆ ಜಾಕ್ವೆಲ್ ಜಲಾವೃತವಾಗಿದೆ. ಈಗ ಯಾದಗಿರಿ ನಗರದ ಜನರಿಗೆ ಯಾವ ರೀತಿ ಏನು ಹೇಳ್ತೀರಿ ಇಲ್ಲಿ ಕುಡಿಯೋ ನೀರು ಸಮಸ್ಯೆ?
ಸಾರ್ವಜನಿಕರಲ್ಲಿ ಒಂದು ಏನು ಮನವಿ ಅಂದ್ರೆ, ಮೊದಲನೇದಾಗಿ ನದಿ ತೀರಕ್ಕೆ ಬರಬೇಕಾದ್ರೆ ತಮ್ಮ ಜಾಗ್ರತೆಯನ್ನು ವಹಿಸಬೇಕು. ಎರಡನೇದು, ಜಾಕ್ವೆಲ್ ಬಂದಾಗಿರೋದ್ರಿಂದ, ಯಾಕಂದರೆ ವಿದ್ಯುತ್ ಸಂಪರ್ಕ ಈಗಾಗಲೇ ಕಡಿತಗೊಳಿಸಲಾಗಿದೆ. ನಾವು ಯಾದಗಿರಿ ಜನರಿಗೆ ಎಲ್ಲಿ ಬೋರ್ವೆಲ್ ವ್ಯವಸ್ಥೆ ಇರುವುದಿಲ್ಲ ಅಲ್ಲಿ ನಾವು ನೀರಿನ ಟ್ಯಾಂಕರ್ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ. ಹಾಗಾಗಿ ಯಾರಿಗಾದರೂ ಸಮಸ್ಯೆ ಆದಲ್ಲಿ ನಗರಸಭೆಗೆ ತಾವು ಸಂಪರ್ಕ ಮಾಡಿದಲ್ಲಿ ನಾವು ನೀರಿನ ವ್ಯವಸ್ಥೆ ಮಾಡಿಕೊಡುವಂತ ಮಾಡ್ತೀವಿ.
ಅಂದ್ರೆ ಈ ಜಾಕ್ವೆಲ್ ಮುಳುಗಡೆ ಆಗಿದೆ, ಜಲಾವೃತ ಆದ ಪರಿಣಾಮವಾಗಿ ನೀರು ಯಾವುದೂ ವಾರ್ಡಿಗೆ ನೀರು ಸಪ್ಲೈ ಇಲ್ಲ,
ಸಪ್ಲೈ ಮಾಡೋಕ್ಕಾಗೋದಿಲ್ಲ. ಯಾಕಂತಂದರೆ ವಿದ್ಯುತ್ ಸಂಪರ್ಕ ಮತ್ತು ಯಾವುದೇ ಕಡೆ ನಮ್ಮ ಸಿಬ್ಬಂದಿಗಳು ಕೂಡ ಅದರಲ್ಲಿಲ್ಲ. ನದಿ ನೀರಿನ ಪ್ರಮಾಣ ಹೆಚ್ಚಿಗಾಗಿರೋ 10.5 ಹೆಚ್ಚಿಗಾಗಿರೋದ್ರಿಂದ ನಮ್ಮ ಸಿಬ್ಬಂದಿಗಳನ್ನು ಈಗಾಗಲೇ ನಾವು ಹೊರಗಡೆ ಕರ್ಕೊಂಡು ಬಂದಿದ್ದೀವಿ. ಆಗ ಯಾರೂ ಕೂಡ ಅಲ್ಲಿ ಹೋಗೋಕ್ಕೂ ಆಗಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಪರ್ಯಾಯ ವ್ಯವಸ್ಥೆವಾಗಿ ಅಂದರೆ ನಮ್ಮ ಟ್ಯಾಂಕರ್ ವ್ಯವಸ್ಥೆನೇ ಪರ್ಯಾಯ ವ್ಯವಸ್ಥೆ ಇರೋದ್ರಿಂದ ಆದಷ್ಟು ಸಾರ್ವಜನಿಕರಿಗೆ ಟ್ಯಾಂಕರ್ ಮುಖಾಂತರ ನಾವು ನೀರು ಕೊಡುವಂಥ ಕೆಲಸ ಮಾಡ್ತೀವಿ.
ಇದು ನಗರಸಭೆ ಅಧ್ಯಕ್ಷ ಲಲಿತಾ ಅನ್ಪುರ್ ಅವರ ಮಾತಾಗಿದೆ. ಈಗಲೇ ಭೀಮಾ ನದಿ ಪ್ರವಾಹದಿಂದ ಜಾಕ್ವೆಲ್ ಕೂಡ ಜಲಾವೃತವಾಗಿದ್ದು ನಾವು ನೀರು ಕೊಡಲು ಯಾವುದೇ ಕಾರಣಕ್ಕೂ ನೀರು ಪೂರೈಕೆ ಮಾಡಲು ಸಾಧ್ಯವಾಗ್ತಾ ಇಲ್ಲ. ಈ ಜಾಕ್ವೆಲ್ ಮೂಲಕ ಪರ್ಯಾಯ ವ್ಯವಸ್ಥೆಯಾಗಿ ನಗರದ ಜನರಿಗೆ ಟ್ಯಾಂಕರ್ ಮೂಲಕ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದೇನೆ ಎಂಬ ಮಾತುಗಳನ್ನು ಕೂಡ ಹೇಳಿದ್ದಾರೆ. Nagappa Mali Patel, guarantee news, Yadgir.